ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir.
Sir, Tata Intra V thirty ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಈಗ ಒಂಬತ್ತು ದಿನ ಆಯ್ತು ಸರ್.
ಒಂಬತ್ತು ಹೊಸ ಗಾಡಿನಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ, ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇಪ್ಪತ್ತು ಸಾವಿರದ ಎರಡು ನೂರು ಆಗಿದೆ ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ರೆ ಅಣ್ಣ ಗಾಡಿಗೆ?
ಒಂದು ಲಕ್ಷ ಆಗಿದೆ ಸರ್.
ಒಂದು ಲಕ್ಷ ಹಾಕಿದ್ರೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಇದು?
ಇಪ್ಪತ್ತು ಸಾವಿರದ ಎರಡು ನೂರು ಆಗೈತೆ.
ಇಪ್ಪತ್ತು ಸಾವಿರದ
ಎರಡು ನೂರು.
ಎರಡು ಸಾವಿರದ ಇಪ್ಪತ್ತೈದು ಮಾಡಲಲ್ಲ?
ಹಾಂ, ನವಂಬರ್.
ಹ್ಞೂ, ಲೋನು ಎಷ್ಟು ಬರುತ್ತೆ ಗಾಡಿದು?
ಈ ಹತ್ತೊಂಬತ್ತು ಸಾವಿರದ ಆರುನೂರು ಬರುತ್ತೆ ಸರ್.
ಎಷ್ಟು ಕಂತಿದೆ ಬಾಕಿ?
ಐದು ವರ್ಷ ಕಟ್ಬೇಕು ಸರ್.
ಐದು ವರ್ಷ.
ಹಾಂ ಸರ್.
ಡೌನ್ ಪೇಮೆಂಟ್ ಎಷ್ಟಂದರೆ?
ಒಂದು ಲಕ್ಷ ಸರ್.
ಒಂದು ಲಕ್ಷ ಕಟ್ಟಿದ್ದೀರಾ?
ಹಾಂ.
ಈಗ ಎಷ್ಟು ಇ ಎಮ್ ಐ ಕಟ್ಟಿದ್ದೀರಾ ಗಾಡಿಗೆ?
ಈಗ ಒಂಬತ್ತು ಕಟ್ಟಿದ್ದೀವಿ ಸರ್.
ಒಂದು ಕಂತು ಕಟ್ಟಿದ್ದೀರಾ?
ಒಂಬತ್ತು ಸರ್.
ಒಂಬತ್ತು ಕಂತು ಕಟ್ಟಿದ್ದೀರಾ?
ಹಾಂ ಸರ್.
ಇವಾಗ ಹೊಸ ಗಾಡಿ ಏನಕ್ಕೆ ಕೊಡ್ತಿರೋದು?
ಮನೇಲಿ ನಡ್ಸೋರು ಯಾರು ಇಲ್ಲ ಸರ್, ಅದು ಸರ್.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಹದಿನೆಂಟು ಕೊಡಿ ಸರ್.
ಹದಿನೆಂಟು ಕೊಡುತ್ತಾ?
ಹಾಂ ಸರ್.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ದೀಡ್ ಲಕ್ಷ ಕೊಟ್ಟರೆ ಇದು ಲೋನ್ ಕಂಟಿನ್ಯೂ ಕೊಡಿ ಸರ್.
ಎಷ್ಟು?
ದೀಡ್ ಲಕ್ಷ ಸರ್. ಹಲೋ.
ಹಲೋ ಹಲೋ.
ಹಾಂ ಸರ.
ಎಷ್ಟು ಲಕ್ಷ ಅಂದರೆ?
ಒಂದು ಐವತ್ತು ಸರ.
ಒಂದೂವರೆ?
ಹಾಂ, ಒಂದೂವರೆ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಒಂದೂವರೆ ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇಲ್ಲಿ ರಾಮದುರ್ಗ ಬರುತ್ತೆ sir.
Okay okay, update ಮಾಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ ಸರ್.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹಾಂ ಸರ್.
ಒಂದೂವರೆ ಫೈನಲ್, ಹೆಚ್ಚು ಕಮ್ಮಿ ಆಗುತ್ತಾ?
ಅಂದರೆ ಹುಡ್ಡ ಗಿಡ ಎಲ್ಲ ಕಟ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಈಗ ಒಂದೂವರೆ ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹಾಂ ಸರ್.
Thank you ಅಣ್ಣ.
ಆಯ್ತು.